ಮಕ್ಕಳಿಗೆ ಹಲ್ಲು ಬರುವಾಗ ಕಚ್ಚಲಿಕ್ಕೆ ಕೊಡ್ತಾರಲ್ವಾ, ಟೀತರ್ ಅಂತ.
ಹೌದು.
ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹಾಂ ಹಾಂ ಹಾಂ.
ಅಂದರೆ ಬೇವಿನ ಮರದ ಸುತ್ತು ಕಹಿ ಇರುತ್ತೆ, ಇದು ಮಧ್ಯಭಾಗದಷ್ಟು ಕಹಿ ಇರೋದಿಲ್ಲ.
ಸರಿ ಸರಿ. ಹ್ಮ್.
ಆ ಭಾಗದಿಂದ ಹೌದು, ಇದು ಕಚ್ಚೋದ್ರಿಂದ ಮಕ್ಕಳಿಗೆ ಒಸಡೆಲ್ಲ ಗಟ್ಟಿ ಆಗುತ್ತೆ, ಹಲ್ಲುಗಳೆಲ್ಲ ಒಂದೇ ಲೆವೆಲ್ ಬರುತ್ತೆ, ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಓ, ಮಕ್ಕಳು ಕಚ್ತಾರೆ ಇದನ್ನ. ಹ್ಮ್. ಓ, ತುಂಬಾ ಒಳ್ಳೇದು ಮೇಡಮ್. ಇದು ತುಂಬಾ ನಿಮ್ಮ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ನಮ್ಗೆ ಹೇಳಿ ಇದನ್ನ.
ಆ ಅಂಕಡಂಕ ಹಲ್ಲು ಹಲ್ಲುಗಳು ಬರೋದಿಲ್ಲ.
ಆಕ್ಚುಲಿ ಇದು ಹಾಂ ಹಾಂ ಹಾಂ.
ಪ್ಲಾಸ್ಟಿಕ್ದು ಕೊಡ್ತಿದ್ದಾರೆ ಈಗ ಮಕ್ಕಳಿಗೆ ಕಚ್ಚಲಿಕ್ಕೆ.
ಹ್ಮ್ ಹ್ಮ್.
ದಯವಿಟ್ಟು ಪ್ಲಾಸ್ಟಿಕ್ದು ಕೊಡಬೇಡಿ ಮಕ್ ನೋಡಿ, ನಮ್ಮಲ್ಲೆಲ್ಲ ಚನ್ನಪಟ್ಟಣ ಆಟಿಕೆಗಳಿದ್ದಾವೆ.
ನಮಸ್ತೆ ಮೇಡಮ್, ನಮಸ್ತೆ. ಚನ್ನಪಟ್ಟಣ ಆಟಿಕೆಗಳು.
ಹೌದು, ಮತ್ತು ಆದಷ್ಟು ಮಕ್ಕಳಿಗೆ ಎಲ್ಲನೂ ಮಕ್ಕಳು ಪ್ಲಾಸ್ಟಿಕ್ ಸಾಮಾನು ಆದಷ್ಟು ಕಡಿಮೆ ಮಾಡಿ ಕೊಡಿಸ್ಬೇಡಿ.
ಹಾಂ ಹಾಂ. ಕಡಿಮೆ ಮಾಡಬೇಕು.
ದಯವಿಟ್ಟು ಪ್ಲಾಸ್ಟಿಕ್ ಆಟಿಕೆಗಳು ಮಕ್ಳಿಗೆ ಕೊಡಿಸ್ಬೇಡಿ.
ಹ್ಮ್
ಆದಷ್ಟು ನಮ್ಮ ಚನ್ನಪಟ್ಟಣ ಆಟಿಕೆಗಳು ಕೊಡಿಸಿ.
ಹ್ಮ್ ಹ್ಮ್ ಹ್ಮ್
ಚನ್ನಪಟ್ಟಣ ಆಟಿಕೆಗಳು ಬಳಸೋದ್ರಿಂದ ನೀವು ಮರ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ ಪ್ಲಾಸ್ಟಿಕ್ನ ಜಾಸ್ತಿ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಮತ್ತು ಇಲ್ಲಿ ಲಾವಂಚ ಬಾಡಿ ಸ್ಕ್ರಬ್ಬರ್ ಇದೆ, ಪ್ಲಾಸ್ಟಿಕ್ ನಾರು ಯೂಸ್ ಮಾಡಬೇಡಿ.
ಹ್ಮ್ ಹ್ಮ್
ಲಾವಂಚ ಬಾಡಿ ಸ್ಕ್ರಬ್ಬರ್ ಇದು.
ಹ್ಮ್.
ಮತ್ತು ಇದು ಬೌಲಿಂಗ್ ಗೇಮ್, ಇದೆಲ್ಲ ಪ್ಲಾಸ್ಟಿಕಲ್ಲಿ ಬಿಟ್ಟಿದ್ದಾರೆ.
ಹೌದು, ನಮ್ಮ ಪ್ಲಾಸ್ಟಿಕಲ್ಲಿ ನೋಡಿದೀವಿ ಇದೆಲ್ಲಾನು.
ದಯವಿಟ್ಟು ಆದಷ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು ಹೌದು ಹೌದು.
ಇದೆಲ್ಲ ಆಡಿಸಿ ನೋಡು ಬಿಡಿಸಿ ನೋಡು ಬೊಂಬೆ, ಇದರಲ್ಲೇ ಎಲ್ಲ ಥರ ಅದು ಅದರಲ್ಲೇ ಇದೆರಡು ಕೋಳಿಗಳು ಬಂದಿದೆ ಈಗ.
ಬಿಳಿಸಿ ನೋಡು ಗೊಂಬೆಗಳು. ಹೌದು, ಇಲ್ಲಿ ಇಲ್ಲಿದೆ ನೋಡಿ, ಆಡಿಸಿ ನೋಡು ಬಿಳಿಸಿ ನೋಡಿ ಇಲ್ಲಿದೆ. ಹಾಂ ಹಾಂ ಹಾಂ.
ಆಡಿಸಿ ನೋಡು ಬಿಡಿಸಿ ನೋಡು ಕೋಳಿಗಳಿವು, ಎಲ್ಲ ಥರ.
ಸರಿ ಸರಿ ಸರಿ.
ಮತ್ತು ಇದು ಮಕ್ಕಳಿಗೆ ಹಲ್ಲು ಬರುವಾಗ ಕಚ್ಚಲಿಕ್ಕೆ ಕೊಡ್ತಾರಲ್ವ, ಟೀತರ್ ಅಂತ.
ಹೌದು.
ಇದು ಬೇವಿನ ಮರದ ಮಧ್ಯಭಾಗದಿಂದ ಮಾಡಿರ್ತಾರೆ.
ಹಾಂ ಹಾಂ ಹಾಂ.
ಅಂದರೆ ಬೇವಿನ ಮರದ ಸುತ್ತು ಕಹಿ ಇರುತ್ತೆ, ಇದು ಮಧ್ಯಭಾಗದಷ್ಟು ಕಹಿ ಇರೋದಿಲ್ಲ.
ಸರಿ ಸರಿ. ಹ್ಮ್.
ಆ ಭಾಗದಿಂದ ಹೌದು, ಇದು ಕಚ್ಚೋದ್ರಿಂದ ಮಕ್ಕಳಿಗೆ ಒಸಡೆಲ್ಲ ಗಟ್ಟಿ ಆಗುತ್ತೆ, ಹಲ್ಲುಗಳೆಲ್ಲ ಒಂದೇ ಲೆವೆಲ್ ಬರುತ್ತೆ, ಅಂಕಡಂಕ ಹಲ್ಲುಗಳು ಬರೋದಿಲ್ಲ.
ಓ, ಮಕ್ಕಳು ಕಚ್ತಾರೆ ಇದನ್ನ. ಹ್ಮ್. ಓ, ತುಂಬಾ ಒಳ್ಳೇದು ಮೇಡಮ್. ಇದು ತುಂಬಾ ನಿಮ್ಮ ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ನಮ್ಗೆ ಹೇಳಿ ಇದನ್ನ.
ಆ ಅಂಕಡಂಕ ಹಲ್ಲು ಹಲ್ಲುಗಳು ಬರೋದಿಲ್ಲ.
ಆಕ್ಚುಲಿ ಇದು ಹಾಂ ಹಾಂ ಹಾಂ.
ಪ್ಲಾಸ್ಟಿಕ್ದು ಕೊಡ್ತಿದ್ದಾರೆ ಈಗ ಮಕ್ಕಳಿಗೆ ಕಚ್ಚಲಿಕ್ಕೆ.
ಹ್ಮ್ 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 ಹ್ಮ್
ದಯವಿಟ್ಟು ಪ್ಲಾಸ್ಟಿಕ್ದು ಕೊಡಬೇಡಿ ಮಕ್ಕಳಿಗೆ. ಮರದ್ದು ಕೊಡಿ. ಈಗ ಮರ ಬಳಸೋದ್ರಿಂದ ಮರ ಕಟ್ ಮಾಡಿಬಿಡ್ತಾರೆ ಅಂತ ನೀವೇನು ಹೇಳ್ತಿದ್ದೀರಿ, ಮರ ಕಟ್ ಮಾಡ್ಬಿಟ್ಟು ಮರ ಇಲ್ಲದೆ ಮಾಡ್ತಾರೆ ಅಂತ ಹೇಳ್ತಿದ್ದೀರಲ್ಲ, ನೀವೊಂದು ಮರ ನೆಡೋದನ್ನ ಸಪೋರ್ಟ್ ಮಾಡಿ, ಮರ ನೆಡೋದಕ್ಕೂ ಸಪೋರ್ಟ್ ಮಾಡಿ, ಮರದ ಆಟಿಕೆಗಳು ಅದೇ ಥರ ಬಳಸಿ.
ಹ್ಮ್.
ಪ್ಲಾಸ್ಟಿಕ್ನ ದಯವಿಟ್ಟು ನಿಲ್ಲಿಸ್ಬಿಡಿ. ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಂತಾದರೂ ಅಂದ್ಕೊಳ್ಳಿ, ಆರ್ಡ್ರಾದರೂ ಅಂತ ಅಂದ್ಕೊಳ್ಳಿ, ದಯವಿಟ್ಟು ಪ್ಲಾಸ್ಟಿಕ್ ಕಡಿಮೆ ಮಾಡಿ.
ಹೌದು, ನಾವು ಅದೇ ಅನ್ಕೊಂತ ಇರೋದು. ಇದು ಮರದ ಬಾಚಣಿಗೆಗಳು ನಾವು ತುಂಬಾ ಬಳಸ್ತೀವಿ ಇದೆಲ್ಲಾನು.
ಹೌದು, ಇದೆಲ್ಲ ಮಕ್ಕಳು ಚನ್ನಪಟ್ಟಣ ಆಟಿಕೆಗಳು ಸರ್.
ಹ್ಮ್ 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 ಹ್ಮ್.
ಇದೆಲ್ಲ ನಮ್ಗೆ ಆದಷ್ಟು ಪ್ಲಾಸ್ಟಿಕ್ ಎಲ್ಲ ಕಡಿಮೆ ಮಾಡಬೇಕು ಅನ್ನೋ ಒಂದು ಕಾರಣದಿಂದ ನಮ್ಮ ಪತ್ರಿಕೆ ಈಗ ಎಲ್ಲ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ.
ಗಿಲ್ಕಿ. ಹ್ಮ್.
ಆ ಕಾರಣಕ್ಕೆ ಆಫ್ಲೈನ್ ಏನೂ ಇಲ್ಲ ಬಿಸ್ನೆಸ್ ಅಂತ ಇದನ್ನ ಮಾಡ್ತಾ ಇದ್ದೀವಿ ಆದಷ್ಟು.
ಏ, ಒಳ್ಳೇದು ಮೇಡಮ್, ತುಂಬಾ ಒಳ್ಳೇದು.
ಹ್ಞೂ ಇದೆಲ್ಲ ಮಕ್ಕಳಿಗೆ ಇದೆಲ್ಲಾನು ನೋಡಿ, ಇದೆಲ್ಲ ಮೈಂಡ್ ಗೇಮ್.
ಮಾಡಿ ಮಾಡಿ, ಇದು ಬಡಿಯಸ್ ಮಾಡ್ಬೇಕು, ತುಂಬಾ ಒಳ್ಳೇದು.
ಇದೆಲ್ಲ ಕಲರ್ಸ್ ಮೊದಲು ಇದು ಹೊಸ್ದಾಗಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಈ ಥರ ಕಲರ್ಸ್ ಎಲ್ಲ ಹಾಕಿ ಅದೇ ಕಲರ್ ತೆಗಿಬೇಕು, ಇಲ್ಲಾಂದರೆ ಸೋತಾಗೆ ಇನ್ನೊಬ್ರು ಜೊತೆನಲ್ಲಿ ಆಟ ಆಡೋದು, ಇಬ್ಬರು ಆಟ ಆಡಲಿಕ್ಕೆ ಆ ಥರ ಇದೆ.
ಹ್ಮ್ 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 ಹ್ಮ್
ಮತ್ತು ಈ ಥರ ಮರದ ಆನೆಗಳಿದ್ದಾವೆ ಮಕ್ಕಳಿಗೆ ಆಟ ಆಡಲಿಕ್ಕೆ.
ಹ್ಮ್.
ಮತ್ತು ಇದು ಹೌದು ಸರ್, ಇದು ಅಷ್ಟೇ ಮರದ್ದು ಸ್ನೇಕ್ ಕ್ಯೂಬ್ ಅಂತ ಬರುತ್ತೆ, ಮರದ್ದಿದೆ.
ರೂಬಿಕ್ ಸ್ಕ್ವೇರ್ ಕೂಡ ಮರದ್ದೇ ಇದು ಮಾಡಿದ್ದೀರಾ? ಹ್ಮ್ ಹ್ಮ್ ಹ್ಮ್.
ಮತ್ತು ಇದು ನೋಡಿ,
ಓ, ನಾವು ಸಣ್ಣ ಮಕ್ಳು ಆಟ ಆಡ್ತಾ ಇದ್ವಿ ಚೌಕಂಬರ.
ಹಾಂ, ಚೌಕಾಬಾರ, ಹಾವು ಏಣಿ
ಆ, ಅದು ಕೂಡ ಪ್ಲಾಸ್ಟಿಕ್ ಬದಲು ಮರದ್ದೇ ಇದು ಕೂಡ.
ಮರದ್ದೇ ಸರ್, ಇದು ಮರದ್ದೇ. ಮತ್ತು ಇದೆಲ್ಲ ವೆಜಿಟೇಬಲ್ ಪೇಂಟ್ ಯೂಸ್ ಮಾಡಿರ್ತಾರೆ ಇದಕ್ಕೆ. ಮಕ್ಕಳಿಗೆ ಮುಟ್ಟೋದನ್ನ ಏನೂ ಹಾನಿ ಆಗೋದಿಲ್ಲ.
ಸೊ ಮಕ್ಕಳು ಬಾಯಿಗೆ ಹಾಕೊಂಡ್ರು ಏನಾಗಲ್ಲ.
ಇದೆಲ್ಲ ಮರದ್ದೇ ಆಗಿರೋದ್ರಿಂದ, ವೆಜಿಟೇಬಲ್ ಪೇಂಟ್ ಇರೋದ್ರಿಂದ ಮಕ್ಕಳಿಗೆ ಏನು ತೊಂದರೆನೂ ಆಗೋದಿಲ್ಲ.
ಹ್ಮ್ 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 ಹ್ಞೂ ಮೇಡಮ್, ಇವಾಗ ಏನಾದ್ರೆ ನಿಮ್ಗೆ ಸಿಗುತ್ತಾ ನಿಮ್ಮ ಹತ್ರ? ಅಂದರೆ ಈಗ ಇಲ್ಲಿ ಮೇಳಕ್ಕೆ ಬಂದಿರೋರು ಓಕೆ, ಮಾಮೂಲಿಯಾಗಿ ತೊಗೊಳ್ಳೋವಂಥವ್ರು ಹೆಂಗೆ ತೊಗೊಳ್ತಾರೆ?
ಹ್ಞೂ ಸರ್ ಸಿಗುತ್ತೆ ಎಲ್ಲ ಪದಾರ್ಥವನ್ನು.
ನೀವು ಕಳಿಸ್ಕೊಡ್ತೀರಾ ಏನಾದರೂ?
ಹೌದು ಸರ್, ಎಲ್ಲ ಪದಾರ್ಥನೂ ಸಿಗುತ್ತೆ.
ನಿಮ್ಮ ನಂಬರ್ ಹೇಳ್ಬೋದಾ ಒಂದ್ಸರಿ?
ನನ್ನ number eight six nine four eight six eight five zero one, ಸೌಮ್ಯ ಅಂತ.
ಹಾಂ, ಹ್ಞೂ ನಿಮ್ಮ ಹೆಸರು ಮೇಡಮ್? ಸರಿ ಸರಿ ಸರಿ.
ಮತ್ತು seven zero one nine four three four double zero five WhatsApp ಮಾಡ್ಬೋದು ಈ ನಂಬರ್ಗೆ.
ಹ್ಞೂ ಹ್ಞೂ
ನಿಮಗೆಲ್ಲ ಪದಾರ್ಥ ಕಳಿಸ್ಕೊಡ್ತೀವಿ. ಅಂದರೆ ಪಾರ್ಸಲ್ ಚಾರ್ಜ್ ಒಂದು ಎಕ್ಸ್ಟ್ರಾ ಆಗುತ್ತೆ.
ಸರಿ ಮೇಡಮ್, ಆಗಲಿ, ತೊಂದರೆ ಏನಿಲ್ಲ.
ಹ್ಞೂ
ಅಟ್ಲೀಸ್ಟ್ ಈ ಥರ ಒಳ್ಳೆ ವಸ್ತುಗಳು ಸುಮಾರು ಜನಕ್ಕೆ ಕೇಳ್ತಾ ಇರ್ತಾರೆ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ.
ಹೌದು ಹೌದು,
ಮೇಳಗಳಲ್ಲಿ ಸಿಗುತ್ತೆ, ಬಟ್ ಅದೇ ನಿಮ್ಮ ಹತ್ರ ಅಥೆಂಟಿಕ್ ಆಗಿ ಚನ್ನಪಟ್ಟಣ ಟಾಯ್ಸು ಸಿಗುತ್ತೆ ಅಂದರೆ ತುಂಬ ಖುಷಿ ಆಯಿತು ಮೇಡಮ್ ನಮಗೆ.
ನಾವು ಕಳಿಸ್ಕೊಡ್ತೀವಿ, ಕೊರಿಯರಿಂದ ಕಳಿಸ್ಕೊಡ್ತೀವಿ. ಹಾಂ, thank you.
Chamundeshwari enterprises ಅಂತ ಹೇಳಿ.
ಈ ಥರ ಹಾಡಿಸಿ, ಈ ಥರ ಆಟ ಎಲ್ಲ ಈ ಥರ ತಗೊಳ್ಳಿ. ಹ್ಞೂ ಹಾಡಿಸಿ.